ಗ್ಯಾರಂಟಿಗಳು ಕೈ ಹಿಡಿತಾ ಇದೆ. ಮತ್ತು ನಮ್ಮ ನಾಯಕರು ಎಸ್ ಟಿ ಸೋಮಶೇಖರ್ ಸಾಹೇಬರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು, ನಮ್ಮ ಎಮ್ ಎಲ್ ಎ ಸಾಹೇಬರು ಏನು ಮಾತು ಕೊಟ್ಟಿದ್ದಾರೆ ಅದರಂತೆ ಅವ್ರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಮತ ಲೀಡ್ ಕೊಟ್ಟು ನಾವು ಅಗ್ರ ಪಂಚಾಯತಿನಲ್ಲಿ ಲೀಡ್ ಕೊಟ್ಟು ನಾವು ಗೆಲ್ಸೋಕ್ಕೆ ನಾವು ಶ್ರಮ ಪಡ್ತಾ ಇದ್ದೀವಿ.
ಬೆಳಗ್ಗೆಯಿಂದ ಎಲ್ಲ ವೋಟಿಂಗ್ ನಡೀತಾ ಇದೆ. ತಮ್ಮ ಪಂಚಾಯತಿಲಿ ಯಾವ ರೀತಿ ನಡೀತಾ ಇದೆ ಸರ್?
ಇದು ನಮ್ಮ ಅಗ್ರ ಗ್ರಾಮ ಪಂಚಾಯತಿ ಚೆನ್ನಾಗಿ ನಡೀತಾ ಇದೆ. ನಾವು ನಮ್ಮ ಎಮ್ ಎಲ್ ಎ ಸಾಹೇಬರು ನಮಗೆ ಮಾತು ಕೊಟ್ಟಿದ್ದಾರೆ, ಅವ್ರ ಮಾತಿನಂತೆ ನಾವು ಇಡೀ ಪಂಚಾಯತಿನಲ್ಲಿ ಚೆನ್ನಾಗಿ ನಡೆಸ್ತಾ ಇದ್ದೀವಿ. ಈಗಾಗಲೇ ಐವತ್ತು ಐವತ್ತೈದು ಪರ್ಸೆಂಟು ಚುನಾವಣೆ ನಡೀತಾ ಇದೆ. ಅರವತ್ತು ಪರ್ಸೆಂಟ್ ಗಂಟ ನಾವು ಅರವತ್ತು ಅರವತ್ತೈದು ಪರ್ಸೆಂಟ್ ರೀಚ್ ಮಾಡ್ತಿದ್ದೀವಿ. ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಮ್ ಎಲ್ ಎ ಸಾಹೇಬರು ಏನು ಮಾತು ಕೊಟ್ಟಿದ್ದಾರೆ ಅದರಂತೆ ಅವ್ರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಮತ ಲೀಡ್ ಕೊಟ್ಟು ನಾವು ಅಗ್ರ ಪಂಚಾಯತಿನಲ್ಲಿ ಲೀಡ್ ಕೊಟ್ಟು ನಾವು ಗೆಲ್ಸೋಕ್ಕೆ ನಾವು ಶ್ರಮ ಪಡ್ತಾ ಇದ್ದೀವಿ.
ಎಷ್ಟು ಕೊಡ್ತೀರಾ ಸರ್ ಲೀಡ್ ಅಂದಾಜು?
ಅಂದಾಜು ನಮ್ಮ ಅಗ್ರ ಪಂಚಾಯತಿನಲ್ಲಿ ನಾವು ಹಿನ್ನಡೆ ಇದ್ದು ಈಗ ವಾಸ್ತ ಇದು ಇದು ಮಾಡಿದ್ದೀವಿ. ಎತ್ತು ಬಿಸಾಕಿದ್ರು ಒಂದು ಸಾವಿರ, ಸಾವಿರದ ಇನ್ನೂರು, ಒಂದು ಎರಡು ಸಾವಿರ ಗಂಟ ಲೀಡ್ ಕೊಡ್ತೀವಿ ಸರ್, ಲೀಡ್ ಕೊಡ್ತೀವಿ ಸರ್.
ಲೀಡ್ ಕೊಡ್ತೀವಿ. ಇವ್ರೇನು ಕೊಟ್ಟಿರೋ ಏನು ಪಂಚ ಗ್ಯಾರಂಟಿಗಳು ಕೈ ಹಿಡಿತಾರೆ, ಜನ ಕೈ ಹಿಡಿತಾರೆ.
ಹಂಡ್ರೆಡ್ ಪರ್ಸೆಂಟ್ ಹಿಡಿತದೆ, ಹಂಡ್ರೆಡ್ ಪರ್ಸೆಂಟ್ ಹಿಡಿತದೆ. ಈ ಸರ್ಕಾರ ಏನು ನಮಗೆ ಗ್ಯಾರಂಟಿ ಕೊಟ್ಟಿದೆ ಆ ಸಹ ಗ್ಯಾರಂಟಿಗಳು ಸಹ ಮತ್ತು ಇದು ಮಾತ್ರ ಇದು ಕೈ ಹಿಡಿತಾ ಇದೆ. ಮತ್ತು ನಮ್ಮ ನಾಯಕರು ಎಸ್ ಟಿ ಸೋಮಶೇಖರ್ ಸಾಹೇಬರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ಏನೇ ಇರ್ಬೋದು, ನಮ್ಮ ಅಗ್ರ ಗ್ರಾಮ ಐದು ಕೋಟಿ ಫಂಡ್ ಇರ್ಬೋದು, ಎಂಟೈರ್ ಏನೇ ಇರಲಿ, ಅಗ್ರ ಗ್ರಾಮ ಪಂಚಾಯತಿನಲ್ಲಿ ಕೊಟ್ಟಿರ್ತಕ್ಕಂಥ ಫಂಡು ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬರು ಬಲಪಡಿಸೋಕ್ಕೋಸ್ಕರ ನಾವೆಲ್ಲ ಒಮ್ಮತದಿಂದ ಇವತ್ತು ಅವರ ಆಶೀರ್ವಾದ ನಾವು ಪಡೆಯೋಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ ಶ್ರಮಪಟ್ಟು ಅವರಿಗೆ ನಾವು ಮಾತಾ ಕೇಳ್ತಾ ಇದ್ದೀವಿ ಸರ್.
ಸರ್, ಈಗ ಬಿಜೆಪಿ ಹೇಳ್ತಾರೆ ಶೋಭಕ್ಕ ಇಲ್ಲಿ ಎಮ್ ಎಲ್ ಎ ಆಗಿದ್ದಾಗ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಅದರಿಂದ ಯಶವಂತಪುರ ಕ್ಷೇತ್ರದ ಜನ ಬಿಜೆಪಿ ಕೈ ಹಿಡಿತಾರೆ ಅಂತ ಹೇಳ್ತಾರೆ.
shobha karandlaje ಅವರು ಹಿಂದೆ ಮಾಡಿದರು ಹಿಂದೆ ಮಾಡಿದರು ಅವ್ರು ಬಂದಾದ ಹತ್ತು ವರ್ಷದಲ್ಲಿ ನಮ್ಮ ಸಾಹೇಬರು ಅದಕ್ಕೆ ಡಬಲ್ಲು ತ್ರಿಬಲ್ ಮಾಡಿದ್ದಾರೆ. ಇವತ್ತು ಅಗ್ರ ಗ್ರಾಮ ಪಂಚಾಯತಿನಲ್ಲಿ ಒಂದೊಮ್ಮೆ ಅಲ್ಲ ಮತ್ತೊಮ್ಮೆ ಮಗದೊಮ್ಮೆ ಇದು ಅಭಿವೃದ್ಧಿ ಆಗಿದೆ. ಅಗ್ರ ಗ್ರಾಮ ಪಂಚಾಯತಿನ ಒಂದು ಮಾದರಿ ಪಂಚಾಯತಿ ಆಗಿದೆ ನಮ್ಮದು. ಏನಿಲ್ಲ, ಎಲ್ಲ ಸೌಕರ್ಯಗಳು ಇವತ್ತು ನಮ್ಮ ಸಾಹೇಬರು ಮಾಡಿದ್ದಾರೆ. ನಮ್ಮ ಸಾಹೇಬರು ಏನು ಸೂಚಿಸ್ತಾರೋ ಅದರಂತೆ ನಾವು ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅವ್ರಿಗೋಸ್ಕರ ನಾವು ಶಕ್ತಿ ಮೀರಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಎಸ್ ಟಿ ಸೋಮಶೇಖರ ಒಂದು ಆಶೀರ್ವಾದ ನಮಗಿದೆ. ನಮಗೆ ಫಂಡ್ ತಂದು ಕೊಡ್ತಾಯಿದ್ದಾರೆ. ನಮ್ಮ ಪಂಚಾಯತಿ ಒಂದು ಇನ್ನೂ ಮಾದರಿ ಆಗಲಿ, ಇನ್ನೂ ಅಭಿವೃದ್ಧಿ ಕಾರ್ಯ ಆಗಲಿ, ಇನ್ನೂ ಹೆಚ್ಚಿನ ರೀತಿ ಕೆಲಸ ಆಗಲಿ ಅಂತೇಳಿ ನಾವು ಈ ಈ ಒಂದು ಚುನಾವಣೆಯಲ್ಲಿ ನಾವು ಕೆಲಸ ಮಾಡ್ತೀವಿ ಸರ್. ನಾವು
ಎಷ್ಟು ಪರ್ಸೆಂಟ್ ಆಗುತ್ತೆ ಟೋಟಲ್? ಎಷ್ಟು ಪರ್ಸೆಂಟ್ ಆಗ್ಬೋದು ಸರ್ ಇನ್ನು?
ಒಂದು ಐವತ್ತು ಅರವತ್ತು ಪರ್ಸೆಂಟ್ ಈಗ ತಕ್ಷಣಕ್ಕಾಗಿದೆ, ಇನ್ನೂ ಒಂದು ಐದು ಹತ್ತು ಪರ್ಸೆಂಟ್ ಆಗ್ಬೋದು ಸರ್ ನಮಗೆ.